ಮಾತುಗಳಲ್ಲಿ ಪದಗಳಲ್ಲಿ ವ್ಯಕ್ತಪಡಿಸೋದಕ್ಕೆ ಅಸಾಧ್ಯ. ಅಮ್ಮವರು ಹೇಳಿದ ಹಾಗೆ ನಾವು ನಮ್ಮ ಕುಟುಂಬದ ಪರವಾಗಿ, ಅಂತಂದ್ರೆ ವೈಯಕ್ತಿಕ ಕುಟುಂಬದ ಪರವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿಗೆ, ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ, ಮತ್ತೆ ನಮ್ಮ ಬೃಹತ್ ಕುಟುಂಬ ಅಂತಂದ್ರೆ ನಮ್ಮ ಅಭಿಮಾನಿಗಳ ಬಳಗ, ನಮ್ಮ ಸಿಂಹ ಸಿಂಹಿಣಿಯರು, ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ತಮ್ಮ ಒಂದು ಸಹಕಾರದಿಂದ ಅಪ್ಪ ಅವ್ರಿಗೆ ಅವರ ಅರ್ಹತೆಗೆ ತಕ್ಕ ಒಂದು ಗೌರವ ಸಲ್ಲಿದೆ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಹಾಗೇನೆ ಅಭಿಮಾನಿಗಳ ಬಳಗಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ತಾವೆಲ್ಲರೂ ನಮ್ಮ ಜೊತೆಯಲ್ಲೇ ಇರಿ, ತಾವೇ ನಮಗೆ ಶ್ರೀರಕ್ಷೆ.
ಸರ್, ಈಗ ಈ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಸಾಕಷ್ಟು ಅಭಿಮಾನಿಗಳು ಬೇಸರದಲ್ಲಿದ್ದಾರೆ. ಅಲ್ಲಿ ನಾವು ಸಂಭ್ರಮವನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಭಿಮಾನಿ ಸ್ಟುಡಿಯೋದಲ್ಲಿ ಅನ್ನೋ ಒಂದು ವಿಚಾರ.
ಅದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಭಾರತಿ ಅಮ್ಮ ಅವರು ಮತ್ತೆ ನಾನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಮನವಿ ಸಲ್ಲಿಸಿದ್ದೀವಿ. ಒಂದು ಹತ್ತು ಗುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನಿಗಳಿಗೋಸ್ಕರ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಇರ್ತಕ್ಕಂಥ ಮಂಟಪ ಏನಿತ್ತು, ಇಷ್ಟು ವರ್ಷ ಮಂಟಪ ಏನಿತ್ತು, ಅದು ಕೂಡ ಭಾರತಿ ಅಮ್ಮನೇ ಅದನ್ನ ಕಟ್ಸಿದ್ದು. ಅಲ್ಲಿ ಆಗೋದೇ ಇಲ್ಲ ಅಂತ ನಮಗೆ ಗೊತ್ತಾದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮನ್ನ ಸೂಚಿಸಿದ ಮೇಲೆ, ನಾವು ಅಲ್ಲಿ ಆರೂವರೆ ವರ್ಷ ಪ್ರಯತ್ನ ಪಟ್ಟದ ಮೇಲೆ ಆಗೋದೇ ಇಲ್ಲ ಅಂತ ಗೊತ್ತಾದ ಮೇಲೆ ಮೈಸೂರಲ್ಲಿ ಯಾವಾಗ ಮಾಡಬೇಕು ಅಂತ ನಿರ್ಧಾರ ತಗೊಂಡ ಮೇಲೆ ಇಲ್ಲಿ ಬಂದರೂ ಕೂಡ ನಾವು ಅದನ್ನ ತೆಗೆದಿಲ್ಲ, ಆ ಒಂದು ಸ್ಮಾರಕನ, ಆ ಮಂಟಪನ ತೆಗೆದಿಲ್ಲ. ಕಾರಣ ಒಂದೇ, ಅಭಿಮಾನಿಗಳು ಬರ್ತಾ ಇದ್ದಾರೆ, ಅಭಿಮಾನಿಗಳು ಪೂಜೆ ಸಲ್ಲಿಸ್ತಾ ಇದ್ದಾರೆ, ಅಭಿಮಾನಿಗಳಿಗೆ ತೊಂದರೆ ಆಗಬಾರ್ದು, ಅವರ ಒಂದು ಭಾವನೆಗೆ ಧಕ್ಕೆ ಉಂಟಾಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಅದನ್ನು ಹಾಗೆ ಇಟ್ಕೊಂಡಿದ್ವಿ. ಆದರೆ ಇತ್ತೀಚೆಗೆ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ದುರ್ಘಟನೆ ನಡೀತು, ಅದು ತೆರವುಗೊಳಿಸಿದ್ರು. ಹಾಗಾಗಿ ಮತ್ತೆ ಆಮೇಲೆ ಅದರ ಜೊತೆಗೆ ಬಾಲಣ್ಣ ಅವ್ರ ಕುಟುಂಬಕ್ಕೆ ಅದು ಅದು ಜಾಗ ಸೀಮಿತ ಅಂತ ಇತ್ತದು. ಹಾಗಾಗಿ ನಾನು ಸಾಕಷ್ಟು ಬಾರಿ ಅಭಿಮಾನಿಗಳ ಸಮ್ಮುಖದಲ್ಲೇ ವಿಡಿಯೋ ಮಾಡಿ ಅಭಿ ಇದು ಅಭಿಮಾನ್ ಸ್ಟುಡಿಯೋದ ಮಾಲೀಕರಾಗಿ ಮಾಲೀಕರು ಅಂತಂದ್ರೆ ಬಾಲಣ್ಣ ಅವ್ರ ಕುಟುಂಬದವರಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ, ಹೇಳ್ತೀನಿ ಕೇಳ್ಕೊಂಡಿದ್ದೀನಿ, ದಯವಿಟ್ಟು ಅಭಿಮಾನಿಗಳಿಗೋಸ್ಕರ ಅದನ್ನ ಜಾಗ ಬಿಟ್ಕೊಡಿ ಅಂತ. ಯಾವಾಗ ಇದು ಸರ್ಕಾರ ವಶಪಡಿಸ್ಕೊಳ್ತೋ ಆವಾಗ ನಾವು ಸರ್ಕಾರಕ್ಕೆ ಹೋಗಿ ಕೇಳ್ಕೊಂಡಿದ್ದೀವಿ. ಅಭಿಮಾನ್ ಸ್ಟುಡಿಯೋ ಅದು ಗಣೇಶ್ ಅವರ ಒಂದು ಮಾಲೀಕತ್ವದಲ್ಲಿ ಇದ್ದಾಗ ನಾವು ಸರ್ಕಾರಕ್ಕೆ ಕೇಳೋಕ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಸರ್ಕಾರ ಅದಕ್ಕೆ ದುಡ್ಡು ಖರ್ಚು ಮಾಡಿ ಅದನ್ನ ತಗೋಬೇಕು. ಸರ್ಕಾರ ಈಗಾಗಲೇ ಅದು ಆಗೋದೇ ಇಲ್ಲ ಅಂತ ಒಂದು ಹೇಳಿತ್ತು. ಎರಡನೇದಾಗಿ ಇದಕ್ಕೋಸ್ಕರ ಒಂದು ಹದಿನಾಲ್ಕು ಕೋಟಿ ಖರ್ಚು ಕೂಡ ಮಾಡಿದೆ ಇಲ್ಲಿ ಮೈಸೂರು ಸ್ಮಾರಕಕ್ಕೋಸ್ಕರ. ಮತ್ತೆ ಮತ್ತೆ ಕೇಳೋಕ್ಕಾಗಲ್ಲ. ಯಾವಾಗ ಅದು ಸರ್ಕಾರ ವಶಪಡಿಸ್ಕೊಳ್ತೋ ನಾವು ಅದನ್ನ ತಿರ್ಗಾ ಸರ್ಕಾರಕ್ಕೆ ಹೋಗಿ ದಯವಿಟ್ಟು ಹತ್ತು ಗುಂಟೆ ಜಾಗ, ಕೇವಲ ಹತ್ತು ಗುಂಟೆ ಜಾಗ ಅಭಿಮಾನಿಗಳಿಗೋಸ್ಕರ ಬಿಟ್ಕೊಡಿ, ಅಂದ್ರೆ ಆ, ಬಂದು ಪೂಜೆ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ, ಅದಕ್ಕೆ ಸ್ಮಾರಕ ಏನಿದೆ, ಮಂಟಪ ಏನಿದೆ ಅದು ನಾವೇ, ನಮ್ಮ ಕುಟುಂಬದವರೇ ನಾವೇ ಅದನ್ನ ಕಟ್ಟಿಸ್ತೀವಿ ಅಂತ ಕೇಳ್ಕೊಂಡಿದೀವಿ. ಪ್ರಯತ್ನ ಕೂಡ ಪಡ್ತಾ ಇದ್ದೀವಿ.
ಸರ್, ಈಗ ಅಪ್ಪ ಅವರು ಒಂದು ಮಾತು ಹೇಳಿದ್ರು ಕುಟುಂಬದ ಬಗ್ಗೆ.
ಆಯ್ತು ರಾಜ.
ಅಲ್ಲ.
ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ತಲೆ ಕೆಡಿಸ್ಕೋಬೇಡಿ ಅಂತ.
ಆ
ಕುಟುಂಬದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಹೇಗೆ ಸರ್ ಅಂತ?
ಯಾರು ಯಾರಿಗೆ ನಮ್ಮ ಬಗ್ಗೆ, ನಮ್ಮ ಕುಟುಂಬದವರ ಬಗ್ಗೆ, ನಮ್ಮ ಕುಟುಂಬದ ಸದಸ್ಯರ ಬಗ್ಗೆ ಗೊತ್ತಿಲ್ವೋ, ಪರಿಚಯ ಇಲ್ವೋ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಜೊತೆಗೆ ಕೆಲವರು, ನಾನು ಹಿಂದೆ ಕೂಡ ಹೇಳಿದ್ದೀನಿ, ಅಭಿಮಾನಿಗಳು ಅಂತ ಹೇಳ್ಕೊಂಡು ಮುಖವಾಡ ಹಾಕೊಂಡು ನಮ್ಮ ಜೊತೆಯಲ್ಲೇ ಇದ್ಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ಜೊತೆಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಾಕಷ್ಟು ನಕಾರಾತ್ಮಕ ಸಂದೇಶಗಳನ್ನು ಅಥವಾ ವೇದಿಕೆಗಳ ಮೇಲೆ ಮಾತಾಡೋದು, ಮಾಧ್ಯಮಗಳ ಮುಂದೆ ಮಾತಾಡೋದು, ಈ ಥರದ್ದು ಸಾಕಷ್ಟು ಘಟನೆಗಳು ನಡೀತಾನೇ ಇವೆ. ನಾನು ಹಿಂದೆ ಕೂಡ ಅಭಿಮಾನಿಗಳ ಸಮ್ಮುಖದಲ್ಲಿ ಮಾಧ್ಯಮದ ಮುಂದೆನೆ ನಾನು ಎಚ್ಚರಿಕೆ ಕೊಟ್ಟಿದ್ದೆ. ಯಾಕಂತಂದ್ರೆ ನಮ್ಮಿಂದ ಯಾರಿಗೂ ಕೂಡ ಅಚಾನಕ್ಕಾಗಿ ಸಮಸ್ಯೆ ಎದುರಿಸೋ ಹಾಗೆ ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಎಚ್ಚರಿಕೆ ಕೊಟ್ಟಿದ್ದೆ ನಾನು. ಆದರೂ ಕೂಡ ಅದು ನಿಲ್ತಾ ಇಲ್ಲ, ಆ ನಕಾರಾತ್ಮಕ ಕಾಮೆಂಟ್ಗಳು ನಿಲ್ತಾ ಇಲ್ಲ. ಹಾಗಾಗಿ ನಾನು ಮೊನ್ನೆನೇ ಹೋಗಿ ಪೊಲೀಸರಿಗೆ ನಾನು ದೂರು ಕೊಟ್ಟಿದ್ದೀನಿ. ಇನ್ನು ಮುಂದೆ ನಮ್ಮ ಬಗ್ಗೆ ಅಂತಂದ್ರೆ ಅದು ನಮ್ಮ ಕುಟುಂಬದವರ ಬಗ್ಗೆ, ಡಾಕ್ಟರ್ ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ vishnuvardhan ರವರ ಕುಟುಂಬದವರ ಬಗ್ಗೆ ಯಾರೇ ಏನೇ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರು ಅಥವಾ ಮಾತಾಡೋದಾಗ್ ಆಗಿರಬಹುದು, ಅದು ಯಾವುದೇ ವೇದಿಕೆಗಳಲ್ಲಾಗಿರಬಹುದು, ಮಾಧ್ಯಮದ ಮುಂದೆ ಆಗಿರಬಹುದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು, ಆ ಥರ ಆದರೆ ಅವರ ವಿರುದ್ಧ, ಅಂಥ ಜನಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.
ಅಲ್ಲ, ಈ ವಿಚಾರದಲ್ಲಿ ವಿಷ್ಣು ಅಭಿಮಾನಿಗಳು ಯಾವ ರೀತಿ ನಡ್ಕೋಬೇಕು ಅಂತ ಈ ಆ, ಈ ಅಪಪ್ರಚಾರದ ವಿಚಾರ.
ನೋಡಿ, ಅಪ್ಪ ಅವರಿಗೆ ಯಾವತ್ತೂ ನಕಾರಾತ್ಮಕ ಕಾಮೆಂಟ್ಗಳು ಇಷ್ಟ ಆಗ್ತಿರ್ಲಿಲ್ಲ. ಯಾರು ನಕಾರಾತ್ಮಕ ಕಾಮೆಂಟ್ಗಳು ಮಾಡ್ತಾ ಇದ್ದಾರೋ ಅವ್ರ ಅಪ್ಪ ಅಭಿಮಾನಿಗಳೇ ಅಲ್ಲ. ಯಾರಿಗೆ ಅವರು ನಮ್ಮ ಜೊತೆಯಲ್ಲಿ ಇರಿ, ನೀವುಗಳೇ ನಮ್ಮ ಶಕ್ತಿ, ತಾವುಗಳೇ ನೋಡ್ತಾ ಇದ್ದೀರಾ ಇಷ್ಟು ವರ್ಷದಿಂದ ಏನೇನು ಆಗಿದೆ ಅಂತ. ಇಷ್ಟು ವರ್ಷದಿಂದ ಇಲ್ಲಿ ಅದನ್ನ ಇಲ್ಲಿ ಸರ್ಕಾರದ ವೆಚ್ಚದಲ್ಲಿ ರಾಜ್ಯ ಸರ್ಕಾರದ ಮಾಡಿರ್ತಕ್ಕಂಥ ಸ್ಮಾರಕ ಏನಿದೆ, ಇದಕ್ಕೆ ಕುಟುಂಬದವರ ಪರಿಶ್ರಮ ತುಂಬಾ ಇದೆ. ಕುಟುಂಬದವರ ಪರಿಶ್ರಮ ಇಲ್ಲದೆ ಹೋಗಿದ್ದಿದ್ರೆ ಈ ಸ್ಮಾರಕನೇ ಆಗ್ತಿರ್ಲಿಲ್ಲ, ಸ್ಮಾರಕ ಆಗ್ತಾನೆ ಇರಲಿಲ್ಲ. ಈ ಸ್ಮಾರಕ ನೋಡಿ, ಇಷ್ಟೊಂದು ಬೃಹತ್ಕಾರವಾದಂಥ ಒಂದು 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 ಸ್ಮಾರಕ, ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಸ್ಮಾರಕ ಬಹುಶಃ ಯಾವುದೇ ಕಲಾವಿದನ ಹೆಸರಲ್ಲಿ ಇಲ್ಲ. ಅದು ಹೆಮ್ಮೆ ಪಡ್ಕೋಬೇಕು. ಯಾರಿಂದ ಆಗಿದೆ, ಯಾರ ಪರಿಶ್ರಮದಿಂದ ಆಗಿದೆ ಇದು? ಸ್ವಲ್ಪ ಯೋಚನೆ ಮಾಡಿ. ಒಂದು ರಾಜ್ಯ ಸರ್ಕಾರ ಜೊತೆಗೆ ನಮ್ಮ ವೈಯಕ್ತಿಕ ಕುಟುಂಬ. ಎರಡನೇದಾಗಿ ಹದಿನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ರಸ್ತೆ, ಅದಕ್ಕೋಸ್ ಅದಕ್ಕೋಸ್ಕರ ಯಾರು ಪ್ರಯತ್ನ ಪಟ್ಟಿದ್ದಾರೆ, ಯಾರು ಶ್ರಮ ವಹಿಸಿದ್ದಾರೆ ನೋಡಿ, ವಿಚಾರಿಸಿ, ಕೇಳ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಕರ್ನಾಟಕ ರತ್ನ ಹೇಗ್ ಬಂತು ರಾಜ? ಅವ್ರು ಅರ್ಹರು ಅದಕ್ಕೆ, ಅಪ್ಪ ಅವರು ಅರ್ಹರು ಅದಕ್ಕೆ. ಆದ್ರೆ ಅದನ್ನ ಜ್ಞಾಪಿಸ್ಬೇಕಲ್ಲ, ಯಾರು ಜ್ಞಾಪಿಸಿದ್ರು ಅದನ್ನ ಹೇಳಿ? ಅಭಿಮಾನಿಗಳ ಜೊತೆಯಲ್ಲಿ ನಾವಿದ್ದೀವಿ, ನಾವು ಯಾವಾಗಲೂ ಇದ್ದೀವಿ. ಅಭಿಮಾನಿಗಳ ಕೋರಿಕೆನ ನಾವು ಮುಂದೆ ಇಟ್ಟಿದ್ದೀವಿ, ಅವ್ರಿಗೆ ಸರ್ಕಾರಕ್ಕೆ ಅದನ್ನ ಜ್ಞಾಪಿಸಿದ್ದೀವಿ, ಅಪ್ಪ ಅವರು ಅದಕ್ಕೆ ಅರ್ಹರು ಅನ್ನೋದನ್ನ. ಇದನ್ನ ನೀಡಿ ಕೇಳಿ ಮನವಿ ಮಾಡಿ ಆ ಥರದ್ದಲ್ಲ ಇದು. ಅದು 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 ಕೇಳೋ ಆ, ಪ್ರಶಸ್ತಿ ಅಲ್ಲ ಅದು, ಅವ್ರು ಸಲ್ಲಬೇಕಾದ ಗೌರವ ಅದು. ನಮ್ಮವ್ರನ್ನ ನಾವು ಗೌರವಿಸಿದಾಗ ಮಾತ್ರ ನಮ್ಮತನವನ್ನ, ನಮ್ಮ ಭಾಷೆಯನ್ನ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ನಾವು ಗೌರವಿಸಿದ ಹಾಗೆ ನಮ್ಮ ಮುಂದಿನ ಪೀಳಿಗೆಯನ್ನ ನಾವು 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 ಮಾದರಿಯಾಗಿ ನಾವು ತೋರಿಸೋ ವಿಧಾನ ಅದು. ಹಾಗಾಗಿ ನಾವು ಅಭಿಮಾನಿಗಳ ಜೊತೆಯಲ್ಲೇ ಇದ್ದೀವಿ. ದಯವಿಟ್ಟು ಯಾರು ಭಿನ್ನಾಭಿಪ್ರಾಯ ಪಡ್ಕೋಬೇಡಿ. ಯಾರಿಗೆ ಏನೇ ಪ್ರಶ್ನೆಗಳಿದ್ರೆ ನೇರವಾಗಿ ನನ್ನ ಹತ್ರ ಬನ್ನಿ, ಕೇಳಿ.
Right sir, thank you sir.